ಪಕ್ಷದ ಆಂತರಿಕ ಸಂಘರ್ಷವನ್ನು ಒಂದು ಕೊನೆಗೊಳಿಸುವಂಥದ್ರಲ್ಲಿ ಭಾರಿ ದೊಡ್ಡ ಪ್ರಯತ್ನಗಳನ್ನು ಮಾಡದಿರುವಂಥದ್ದು. ನಮಗೆ ಎಲ್ರಿಗೂ ಕೋರ್ ಕಮಿಟಿಯ ಸದಸ್ಯರಿಗೆ, ನಾವು ಕೋರ್ ಕಮಿಟಿಯ ಸದಸ್ಯರಾಗಿದ್ದು ಅವರು ಸರಿಯಾದ ಸ್ಟೆಪ್ಸ್ ತಗೊಳ್ಳಿದ್ರೆ ನಾವೊಂದು ಆ ಸ್ಟೆಪ್ಸ್ ತಗೊಳ್ಳುವಂಥ ಮೂಡಿಗೆ ಅವರನ್ನು ಕನ್ವರ್ಟ್ ಮಾಡಬೇಕು ಅಂತ ಹೇಳುವಂಥದ್ದು ನಮ್ಮ ಮನಸ್ಸಿಗೆ ಬಂತು. ಅದಕ್ಕಾಗಿ ಈ ಬಾರಿಯ ಕೋರ್ ಕಮಿಟಿ ಇನ್ ಡಿಟೇಲ್ಡ್ ಸುದೀರ್ಘವಾಗಿ ಹಲವು ಬಾರಿ ಮನಸ್ಸಿನ ಅಂತರಾಳದಿಂದ ಬರುವಂಥ ಮಾತುಗಳಿಂದ ಕೂಡಿ ಒಂದು ಈ ಸರ್ತಿ ಕೋರ್ ಕಮಿಟಿ ಭಾರಿ ಚೆನ್ನಾಗಿ ನಡೆದಿದೆ. ಈ ಬಾರಿ ಹಿಂದೆ ಈ ಕೋರ್ ಕಮಿಟಿಗಳು ಅದೇ ರೀತಿ ನಡೀತಾ ಇತ್ತು. ಆದರೆ ಕಳೆದ 2, 3, 4 ವರ್ಷಗಳಿಂದ, 3 ವರ್ಷಗಳಿಂದ ಈಚೆ ಕೋರ್ ಕಮಿಟಿ ಭಾರಿ ಪ್ರಭಾವಿಯಾಗಿ ಕೆಲಸ ಮಾಡ್ತಾ ಇರಲಿಲ್ಲ. ಮತ್ತು ಎಲ್ಲರೂ ಕೂಡ ಒಂದು ಪ್ಯಾಚಪ್ ಮಾಡುವಂಥದ್ದು, ಯಾರಿಗೂ ನೋವಾಗದ ರೀತಿಯಲ್ಲಿ ಮಾತಾಡುವಂಥದ್ದು, ಸತ್ಯ ಸಂಗತಿಗಳನ್ನು ಬಹಿರಂಗವಾಗಿ ಹೇಳಲಿಕ್ಕೆ ಸ್ವಲ್ಪ ಹಿಂದೆ ಮುಂದೆ ನೋಡುವಂಥದ್ದು, ಯಾರಿಗೂ ಏನೋ ಬೇಜಾರಾಗ್ತದೆ ಅಂತ ಹೇಳುವಂಥ ಸಂಗತಿಗಳನ್ನು ಮಾಡಿ ಪ್ರಾಯಶಃ ಇವತ್ತಿನ ಕರ್ನಾಟಕದ BJPಯ ಈ ಪರಿಸ್ಥಿತಿಗೆ ನಾವು ಕೋರ್ ಕಮಿಟಿಯವರು ಕೂಡ ಒಂದು ಪಾಲ್ದಾರರು ಅಂತ ನಾನು ತಿಳ್ಕೊಳ್ತೇನೆ. ಯಾಕೆಂತ ಹೇಳಿದರೆ ನಾವಲ್ಲಿ ಎಲ್ಲ ವಿಚಾರಗಳು ಎಲ್ಲ ಕಡೆಯಿಂದ ಬಂದದನ್ನು ಗಂಭೀರವಾಗಿ ಚರ್ಚೆ ಮಾಡುವಂಥ ಪ್ರಯತ್ನಗಳನ್ನು ಮಾಡದಿರುವಂಥದ್ದೇ ಸ್ವಲ್ಪ ಮಟ್ಟಿಗೆ ಕಾರಣೀಭೂತ ಅಂತ ನಾನು ತಿಳ್ಕೊಳ್ತಾ ಇದ್ದೇನೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಇದಕ್ಕೆ ಸರಿಯಾಗಿ ಕೇಂದ್ರದವರು ಕೂಡ ಕೋರ್ ಕಮಿಟಿಯಲ್ಲಿ ಯಾವುದು ಚರ್ಚೆ ಆಯಿತೋ ಆ ಚರ್ಚೆ ಆದಂಥ ವಿಚಾರಗಳನ್ನು ಒಂದು ಲಾಜಿಕಲ್ಗೆ ತಗೊಂಡೋಗುವಂಥ ಪ್ರಯತ್ನಗಳನ್ನು ಅವರು ಕೂಡ ಮಾಡಲಿಲ್ಲ. ಇದಕ್ಕಾಗಿಯೇ ಈ ಬಾರಿಯ ನಮ್ಮ ಒಂದು ಕೋರ್ ಕಮಿಟಿ ಅದು ನಿಜವಾದ ಒಂದು ಆಂತರಿಕ ವಿಚಾರಗಳನ್ನು ಚರ್ಚೆ ಮಾಡುವಂಥದ್ದಲ್ಲಿ ಯಶಸ್ವಿಯಾಗಿದೆ ಅಂತ ನಾನು ತಿಳ್ಕೊಳ್ತಾ ಇದ್ದೇನೆ. ಕಾರ್ಯಕರ್ತರ ಮನಸ್ಸಿನ ಭಾವನೆಗಳನ್ನು ಪ್ರತಿಬಿಂಬಿಸುವಂಥ ಒಂದು ಸಣ್ಣ ಪ್ರಯತ್ನ ಮೊನ್ನೆ ನಡೆದಿದೆ. ಒಂದೇನು ಅಂತ ಹೇಳಿದರೆ, ಸಂಘಟನಾ ಪರ್ವ ಸಂಘಟನಾ ಪರ್ವ ಅಂತ ಹೇಳಿ ನಮ್ಮ ಪಕ್ಷದ ಒಳಗಿನ ಆಂತರಿಕ ಕಚ್ಚಾಟದ ಪರ್ವತ ಉಂಟಲ್ಲ, ಅದನ್ನು ಒಂದು ರೀತಿಯಲ್ಲಿ ಸರಿ ಮಾಡುವಂಥ ಪ್ರಯತ್ನ ನಾವು ಮಾಡದಿದ್ದರೆ ಯಾವ ಸಂಘಟನಾ ಪರ್ವ ಆದರೂ ಅದು ಪುಸ್ತಕದಲ್ಲೇ ಇರ್ತದೆ ಹೊರತು ಪ್ರಾಕ್ಟಿಕಲ್ ಆಗಿ ಪಕ್ಷದ ಸಂಘಟನೆಯನ್ನು ಒಂದು ಹಂತಕ್ಕೆ ತಗೊಂಡೋಗ್ಲಿಕ್ಕೆ ಸಾಧ್ಯ ಆಗುವುದಿಲ್ಲ. ಮತ್ತು ಕಾರ್ಯಕರ್ತರಿಗೆ ಸಾಮಾನ್ಯ ಮತದಾರರನ್ನು ಮತ್ತು ಸಾಮಾನ್ಯ ಪ್ರಜೆಗಳನ್ನು ನಾವು ಭೇಟಿಯಾಗಲಿಕ್ಕೂ ಸಾಧ್ಯ ಆಗದಂಥ ಪರಿಸ್ಥಿತಿ. ಯಾಕೆಂತ ಹೇಳಿದರೆ ಇವತ್ತು ಎಲ್ಲಿ ಹೋದರೂ ಕೂಡ ಸರ್ ಫಸ್ಟ್ ನೀವೆಲ್ಲ ಒಂದು ಒಟ್ಟಾಗಿ, ಫಸ್ಟ್ ನೀವೆಲ್ಲ ಒಂದು ಸರಿಯಾಗಿ ನಿಮ್ಮ ಜಗಳ ನಿಲ್ಲಿಸಿ, ಬೀದಿ ನಾಟಕಗಳು ಸಾಕು ಅಂತ ಹೇಳುವಂಥದ್ದನ್ನು ಸಾಮಾನ್ಯ ರಾಜ್ಯದ BJPಯ ಪರವಾಗಿರುವಂಥ ಮತ್ತು BJPಗೆ ಆಶೀರ್ವಾದ ಮಾಡಿದಂಥ ಎಲ್ಲ ಪ್ರಜೆಗಳು ಹೇಳ್ತಾ ಇರುವಂಥದ್ದು ನಮ್ಮ ಮನಸ್ಸಿಗೆ. ಅದು ಮೊನ್ನೆ ಸುದೀರ್ಘವಾದಂಥ ಚರ್ಚೆ ಆಗಿದೆ. ಚರ್ಚೆಯಲ್ಲಿ ನಾವು ಎಲ್ಲೆಲ್ಲಿ ತಪ್ಪಾಗಿದೆ, ಎಲ್ಲೆಲ್ಲಿ ಸರಿಯಾಗಿದೆ, ಹಲವಾರು ಸಂಗತಿಗಳನ್ನು ನಾವು ಮಾಧ್ಯಮದ ಮುಂದೆ ಹೇಳಲಾಗದನ್ನು ಕೂಡ ನಾವು ಚರ್ಚೆ ಮಾಡಿದ್ದೀವಿ. ಅಲ್ಲಿ ತುಂಬ ರೀತಿಯಲ್ಲಿ ಚರ್ಚೆ ಮಾಡಿದ್ದೀವಿ.
ಮೊನ್ನೆ ಮಾಧ್ಯಮದಲ್ಲೆಲ್ಲ ಬಂತು ಮತ್ತು ಮಾಧ್ಯಮಕ್ಕೂ ನಮ್ಮ ನಾಯಕರುಗಳು ಹೇಳಿದರು, ಶಿಸ್ತಿಗೆ ಭಾರಿ ಪ್ರಾಮುಖ್ಯತೆ ಕೊಡ್ತೀವಿ, ಇನ್ನು ಅಶಿಸ್ತನ್ನು ಸಹಿಸುವುದಿಲ್ಲ ಅಂತ ಹೇಳುವಂಥದ್ದು. ಅದಕ್ಕೆ ಪ್ರಾರಂಭಗಳನ್ನು ಮಾಡಲಿಕ್ಕೆ ಯಾರು ಎರಡು ಜನ BJPಯ MLAಗಳು, ಮಂತ್ರಿಗಳಾಗಿದ್ದವರು, ಬೇರೆ ಪಕ್ಷದಿಂದ ಬಂದವರು, ನಮ್ಮ ಜೊತೆ ಇದ್ದವರ ಮೇಲೆ ಆ್ಯಕ್ಷನ್ ತಗೊಳ್ಬೇಕು ಅಂತ ಹೇಳುವಂಥದ್ದು. ಇದು ಆ್ಯಕ್ಷನ್ ತಗೊಳ್ಬೇಕಾದವರು ಕೇಂದ್ರದವರು, ನಾವೇನು ಕೋರ್ ಕಮಿಟಿಯವರು ತಗೊಳ್ಳೋಕ್ಕಾಗಲ್ಲ. ಆದರೆ ಕೋರ್ ಕಮಿಟಿಯಲ್ಲಿ ಯುನಾನಿಮಸ್ ಡಿಸಿಷನ್ ಆಗಿ ಕೇಂದ್ರದ ವರಿಷ್ಠರು ಕೋರ್ ಕಮಿಟಿಗೆ ಬಂದವರು ಕೂಡ ಅದನ್ನು ಆ್ಯಕ್ಷನ್ ತಗೊಳ್ತೇವೆ ಅಂತ ಹೇಳಿದರು. ಆದರೆ ಇಷ್ಟವರೆಗೆ ಏನೂ ಆಗಲಿಲ್ಲ. ಇದರ ಜೊತೆಯಲ್ಲಿ ಶಿಸ್ತು ಸಮಿತಿಯಿಂದ ನೋಟಿಸ್ ಜಾರಿ ಮಾಡಿದೆ, ಅವರೇ ಹೋಗಿ ಅವರ ಮುಂದೆ ಹಾಜರಾಗಿದ್ದಾರೆ ಅಂತ ಎಲ್ಲ ಹೇಳಿದರು ಕೂಡ ಅದರ ಮುಂದಿನ ಪ್ರಕ್ರಿಯೆ ಯಾವ ಲಾಜಿಕಲ್ ಎಂಡೇ ಹೋಗಿದೆ ಅಂತ ಹೇಳಿ ಯಾರೂ ಹೇಳುವಂಥದ್ದಾಗಲಿಲ್ಲ. ರಾಜ್ಯದಲ್ಲಿ ನಮ್ಮದೇ ಸಂಘಟನೆಯ ಒಳಗಿರುವಂಥ ನಮ್ಮವರೇ ಅತೃಪ್ತಿಯಿಂದ ಇರುವಂಥದ್ದನ್ನು ನಾವು ನೋಡಿದ್ದೇವೆ. ಸುನಿಲ್ರು, ನಮ್ಮ ಜನರಲ್ ಸೆಕ್ರೆಟರಿ ಅವರು ನನ್ನನ್ನು ದಯವಿಟ್ಟು ರಿಲೀವ್ ಮಾಡಿ ಅಂತ ಅಧ್ಯಕ್ಷರಲ್ಲಿ ಕೇಳುವಂಥದ್ದು ಮಾಧ್ಯಮದಲ್ಲಿ ಬಂದದ್ದನ್ನು ನಾವು ಕಂಡಿದ್ದೇವೆ. ಇನ್ನೊಬ್ಬ ಜನರಲ್ ಸೆಕ್ರೆಟರಿ ಯಾವುದೇ ಭಾರಿ ದೊಡ್ಡ ಕಾರ್ಯಕ್ರಮಗಳಲ್ಲಿ ಭಾಗವಹಿಸದೆ ತಾವು ಇಲ್ಲಿ ಇರಬೇಕೋ ಬೇಡೋ ಅಂತ ಹೇಳುವಂಥದ್ದನ್ನು ಆಲೋಚನೆ ಮಾಡ್ತಾರೆ ಅಂತ ಹೇಳುವಂಥದ್ದು ಕೂಡ ಬಂದಿದೆ. ನಾವು ನೇರವಾಗಿ ಇದನ್ನೆಲ್ಲ ಪ್ರಶ್ನೆ ಮಾಡಿದೆವು ಮೊನ್ನೆ. ಕರ್ನಾಟಕದ BJPಯ ಬಗ್ಗೆ ಕೇಂದ್ರದಲ್ಲಿ ಏನು ಮಾಹಿತಿ ಇದೆ ದಯವಿಟ್ಟು ನಮಗೆ ತಿಳಿಸಿ. ಯಾಕೆ ಅಂತ ಹೇಳಿದರೆ ಇಲ್ಲಿಯ ಗ್ರೌಂಡ್ ರಿಯಾಲಿಟಿ ನಿಮಗೆ ಗೊತ್ತಿಲ್ಲದಿದ್ದರೆ ನಾವು ಚರ್ಚೆ ಮಾಡ್ತೀವಿ ಅಂತ ಹೇಳುವಂಥ ಬಲವಾದ ಮಾತುಗಳನ್ನು ಹೇಳಿದೆವು. ನಮ್ಮ ಸಂಘಟನಾ ಪರ್ವ ಅಂತ ಹೇಳುವಂಥದ್ದು ಇವತ್ತು ಸುಮಾರು 75 ಲಕ್ಷ ಮೆಂಬರ್ಶಿಪ್ ಆಗಿದೆ ಅಂತ ನಮಗೆ ವರದಿಗಳಿದ್ದಾವೆ. ನಾವು ಭಾರಿ 75 ಲಕ್ಷ ಮೆಂಬರ್ಗಳನ್ನು ಮಾಡಿಕೊಂಡ್ರು ಅಂತ ಹೇಳಿದರೆ ಆ ಮೆಂಬರ್ ಆದವರೆಲ್ಲರೂ ಕೂಡ ಮೋದಿಯವರು ಈ ದೇಶಕ್ಕೆ ಬೇಕು, ಅದಕ್ಕಾಗಿ ಈ ಪಾರ್ಟಿಯಲ್ಲಿ ನಾನು ಇರಬೇಕು ಅಂತ ಮಾಡಿದ್ದಾರೆ ಹೊರತು ಕರ್ನಾಟಕದ BJP ಭಾರಿ ಚೆನ್ನಾಗಿದೆ ಅಂತ ಹೇಳಿ ಅವರೇನು ಮೆಂಬರ್ ಆದವರಲ್ಲ. ಇದನ್ನೆಲ್ಲವನ್ನ ಚರ್ಚೆ ಮಾಡುವಂಥ ಸುದೀರ್ಘವಾದಂಥ ಕೆಲಸ ಕಾರ್ಯಗಳನ್ನು ನಾವು ಮೊನ್ನೆ ಮಾಡಿದ್ದೇವೆ. ಒಂದಷ್ಟು ಮಾಹಿತಿಗಳು ಲಭ್ಯ ಆಗಿದೆ, ಒಂದಷ್ಟು ಮಾಹಿತಿಗಳನ್ನು ನಾವು ನೇರವಾಗಿ ಕೊಟ್ಟಿದ್ದೇವೆ. ಇದರ ಆಧಾರದಲ್ಲಿ ನಡಿಬೇಕು ಅಂತ ಹೇಳಿದ್ದೀವಿ. ಕೋರ್ ಕಮಿಟಿಯವರನ್ನು ವಿಶ್ವಾಸಕ್ಕೆ ತಗೋಬೇಕು. ಕೋರ್ ಕಮಿಟಿ ಅಂತ ಹೇಳಿದರೆ ಕೋರ್ ಕಮಿಟಿಯಲ್ಲಿ ಇರುವಂಥವರೆಲ್ಲ, ನಮ್ಮ ಕೋರ್ ಕಮಿಟಿಯಲ್ಲಿರುವವರು ಒಂದು ಮಾಜಿ ಅಧ್ಯಕ್ಷರುಗಳು, ಮಾಜಿ ಮುಖ್ಯಮಂತ್ರಿಗಳು, ಮಾಜಿ ಉಪಮುಖ್ಯಮಂತ್ರಿಗಳು, ಮಾಜಿ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಗಳು.